ಹಾಯ್ my dear friends, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಸ್ವರ್ಗಕ್ಕೆ ಹೋಗುವ ಅರ್ಹತೆ ಯಾರಲ್ಲಿರುತ್ತೆ, ನಿಜವಾಗ್ಲೂ ಈ ಸ್ವರ್ಗ ನರಕ ಅನ್ನೋದಿದೆಯಾ ಅನ್ನೋದನ್ನ ಒಂದು ಸುಂದರ ಕಥೆಯ ಮೂಲಕ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇಂತಹ ಅನೇಕ ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬಾ ವರ್ಷಗಳ ಹಿಂದೆ ಒಂದು ರಾಜ್ಯದಲ್ಲಿ ಒಂದೇ ಸಮಯದಲ್ಲಿ ಒಂದೇ ಗಳಿಗೆಯಲ್ಲಿ ಮೂರು ಜನ ತೀರ್ ಹೋಗ್ತಾರೆ. ಅವರು ಬೇರೆ ಬೇರೆ ಊರಿನವರಾಗಿರ್ತಾರೆ. ಆ ಮೂರು ಜನರನ್ನ ಯಮಲೋಕದ ಯಮದೂತರು ಬಂದು ಕರ್ಕೊಂಡು ಹೋಗ್ತಾರೆ. ಆ ಮೂರು ಜನ ಯಮಲೋಕಕ್ಕೆ ಬಂದಾಗ ಯಮಧರ್ಮನ ಆಸ್ಥಾನದಲ್ಲಿ ತುಂಬಾ ಜನ ಪಾಪಿಗಳು, ಪುಣ್ಯವಂತರ ಆತ್ಮಗಳು ಒಂದೇ ಸಾಲಿನಲ್ಲಿ ನಿಂತಿರೋದನ್ನ ನೋಡ್ತಾರೆ. ಯಮಧರ್ಮ ಅವ್ರ ಸಿಂಹಾಸನದ ಮೇಲೆ ಕೂತ್ಕೊಂಡು ಅಲ್ಲಿರುವ ಜನರ ಪಾಪ ಪುಣ್ಯಗಳ ಲೆಕ್ಕಾಚಾರ ನೋಡಿ ಯಾರ್ಯಾರನ್ನ ಎಲ್ಲೆಲ್ಲಿ ಕಳಿಸ್ಬೇಕು ಅಂತ ತೀರ್ಪು ನೀಡ್ತಿರ್ತಾರೆ. ಯಮಧರ್ಮನ ಪಕ್ಕದಲ್ಲಿ ಚಿತ್ರಗುಪ್ತ ಕೂತ್ಕೊಂಡು ಅಲ್ಲಿರುವ ಆತ್ಮಗಳ ಪಾಪ ಪುಣ್ಯಗಳ ಲೆಕ್ಕಾಚಾರ ಹೇಳ್ತಿರ್ತಾರೆ. ಅಂದ್ರೆ ಆ ಆತ್ಮಗಳು ಸ್ವರ್ಗಕ್ಕೆ ಹೋಗ್ಬೇಕಾ ಅಥವಾ ನರಕಕ್ಕೆ ಹೋಗ್ಬೇಕಾ, ಇಲ್ಲ ಭೂಲೋಕದಲ್ಲಿ ಬಂದು ಮತ್ತೊಂದು ಜನ್ಮ ಕಳಿಬೇಕಾ ಅನ್ನೋದನ್ನ ಯಮರಾಜ ನಿರ್ಧಾರ ಮಾಡ್ತಿರ್ತಾರೆ. ಹೀಗಿರುವಾಗ ಒಂದೇ ಸಮಯದಲ್ಲಿ ಒಂದೇ ಗಳಿಗೆಯಲ್ಲಿ ಮೂರ್ ಜನ ತೀರ್ ಹೋಗಿರ್ತಾರಲ್ಲ, ಯಮದೂತರು ಅವರನ್ನ ಜೊತೆಗೆ ಯಮಲೋಕಕ್ಕೆ ಕರ್ಕೊಂಡ್ ಬಂದಿರ್ತಾರೆ. ಅದಕ್ಕೆ ಅವ್ರ ಮೂರು ಜನರು ಜೊತೆಲೆ ಸಾಲಿನಲ್ಲಿ ನಿಂತಿರ್ತಾರೆ. ಐದು ಜನರಲ್ಲಿ ಒಬ್ಳು ಒಂದು ದೊಡ್ಡ ಊರಿನ ಗೌಡ್ರ ಮನೆಯ ಗೌಡ್ತಿ ಇರ್ತಾಳೆ, ಇನ್ನೊಬ್ಬ ಬ್ರಾಹ್ಮಣ ಪಂಡಿತ ಇರ್ತಾನೆ, ಮೂರನೇದವಳು ಕುರಿ ಕಾಯುವ ಹೆಂಗಸು ಇರ್ತಾಳೆ. ಇನ್ನು ಇವ್ರ ಸರದಿ ಬಂದಿರೋದಿಲ್ಲ. ತಾವು ಭೂಲೋಕದಲ್ಲಿ ಮಾಡಿದ ಪುಣ್ಯ ಪಾಪದ ಲೆಕ್ಕಾಚಾರ ಇವರೇ ಹಾಕ್ತಿರ್ತಾರೆ. ನಮ್ಗೇನ್ ಸಿಗ್ಬೋದು ಅಂತ ಇವ್ರು ಮಾತಾಡ್ಕೊಳ್ತಿರ್ತಾರೆ. ಮೊದ್ಲು ಗೌಡ್ತಿ ಹೇಳ್ತಾಳೆ, ನಾನು ದೊಡ್ಡ ಊರಿನ ಗೌಡ್ರ ಮನೆಯ ಗೌಡ್ತಿ ನಾನಿದ್ದೆ. ನನ್ನ ಜೀವನದಲ್ಲಿ ನಾನು ಯಾವುದೇ ಪಾಪ ಕರ್ಮಗಳನ್ನ ನಾನು ಮಾಡಿಲ್ಲ. ನಾನು ಆ ಊರಿನ ಸುಧಾರಣೆಗಾಗಿ ತುಂಬಾ ಶ್ರಮ ಪಟ್ಟಿದ್ದೇನೆ. ಆ ಊರಿನಲ್ಲಿ ಒಳ್ಳೆ ಆಸ್ಪತ್ರೆಗಳು, ಒಳ್ಳೆ ಶಾಲೆಗಳನ್ನ ಕಟ್ಸಿದ್ದೇನೆ. ಹೀಗೆ ತುಂಬಾ ಸುಧಾರಣೆ ಮಾಡಿದ್ದೇನೆ. ಇದರಿಂದ ಜನರೆಲ್ಲ ನನ್ನನ್ನ ತುಂಬಾ ಹೊಗಳಿ ಜೈಕಾರ ಹಾಕ್ತಿದ್ರು. ನನ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವದಿಸ್ತಿದ್ರು. ಇದಕ್ಕೆ ನಂಗೆ ಸ್ವರ್ಗ ಸಿಗ್ಬೇಕು ಅಂತ ಹೇಳ್ತಾಳೆ. ಗೌಡ್ತಿ ಮಾತನ್ ಕೇಳಿ ಬ್ರಾಹ್ಮಣ ಪಂಡಿತ ಹೇಳ್ತಾನೆ, ಹಣದಿಂದ ಪುಣ್ಯವನ್ನ ಪಡ್ಕೊಳಕ್ಕಾಗಲ್ಲ. ಸ್ವರ್ಗ ಲೋಕಕ್ಕೆ ಹೋಗ್ಬೇಕಂದ್ರೆ ಪುಣ್ಯದ ಯೋಗ್ಯತೆ ಇರ್ಬೇಕು. ಅದು ದೇವರ ಭಕ್ತಿ, ಪೂಜೆ, ಪುನಸ್ಕಾರದಿಂದ ಮಾತ್ರ ಸಾಧ್ಯ. ಅದಕ್ಕೆ ನಾನು ಇಡೀ ಜೀವನವನ್ನ ನಾನು ದೇವರಿಗೆ ಮೀಸಲಿಟ್ಟು ಬದುಕಿದ್ದೇನೆ. ನಾನು ಪ್ರತಿದಿನ ಪೂಜೆ, ಪುನಸ್ಕಾರ, ಯಜ್ಞ, ಹೋಮ, ಮಹಾನ್ ಪುಣ್ಯದ ಕಾರ್ಯಗಳನ್ನ ನಾನು ಮಾಡಿದ್ದೇನೆ. ನಾನು ಬಡವನಾಗಿದ್ರೂ ಕೂಡ ದೇವರ ಹೆಸರಲ್ಲಿ ತುಂಬಾ ಮಹಾನ್ ಕಾರ್ಯಗಳನ್ನ ಮಾಡಿದ್ದೇನೆ. ಅದಕ್ಕೆ ನಂಗೆ ಸ್ವರ್ಗ ಸಿಗ್ಲೇಬೇಕು, ಸಿಗುತ್ತೆ ಕೂಡ, ಅದೇ ವಿಧಿ ಬರ ಅಂತ ಬ್ರಾಹ್ಮಣ ಪಂಡಿತ ಹೇಳ್ತಾನೆ. ಆಗ ಅವರವರ ಜೀವನದ ಪುಣ್ಯದ ಕೆಲಸಗಳನ್ನ ಹೇಳಿದ ಆತ್ಮಗಳು ಕುರಿ ಕಾಯುವ ಹುಡುಗಿಗೆ, ಇನ್ನೇನು ನೀನು ಬರೀ ಜೀವನವನ್ನೇ ಕುರಿ ಕಾಯುವುದೇ ಮಾಡಿರ್ತೀಯ, ಪುಣ್ಯ ಪುನಸ್ಕಾರ ಏನು ಮಾಡಿರೋದಿಲ್ಲ ಅಂತ ಹೇಳ್ತಾರೆ. ಇರ್ಲಿ, ಆದ್ರೂ ನಿನ್ ಜೀವನ ಯಾತ್ರ ಹೇಳು ಅಂತ ಹೇಳ್ತಾರೆ. ಆಗ ಕುರಿ ಕಾಯುವ ಹೆಂಗಸು, ನಾನೇನು ಒಳ್ಳೆ ಕೆಲಸ ಮಾಡಿಲ್ಲ, ಏನಾದ್ರೂ ಮಾಡಿದ್ರು ಅದು ಕೂಡ ನೆನಪಿಲ್ಲ, ಆದ್ರೂ ಕೂಡ ನಾನು ಜೀವನ ಪೂರ್ತಿ ಕುರಿ ಕಾಯೋದೆ, ನನ್ನ ಇಡೀ ಪರಿವಾರವನ್ನ ಸಾಕೋದು ಇಷ್ಟೇ ಮಾಡಿದ್ದೇನೆ. ಮತ್ತೆ ನಾನು ಮೊದ್ಲೇ ಬಡವಳಾಗಿದ್ದೆ, ನನ್ನಲ್ಲಿ ಏನ್ ಇರ್ತಿತ್ತೋ ಅದನ್ನೇ ನಾನು ತಿಂತಿದ್ದೆ, ಯಾರಾದ್ರೂ ಕೇಳಿದ್ರೆ ಅದನ್ನೇ ಸ್ವಲ್ಪ ಕೊಡ್ತಿದ್ದೆ ಇಷ್ಟೇ. ನಿಮ್ ಹಾಗೆ ದೊಡ್ಡ ಪೂಜೆ ಪುನಸ್ಕಾರ ಮಾಡುವಷ್ಟು ಅಗಾಧ ಶ್ರೀಮಂತ ವ್ಯಕ್ತಿ ನಾನಿರ್ಲಿಲ್ಲ.
ದೇವರಲ್ಲಿ ಒಂಚೂರು ಪ್ರಾರ್ಥನೆ ಮಾಡ್ತಿದ್ದಷ್ಟೇ, ಅದೇ ನನ್ನ ಜೀವನ ಪೂರ್ತಿ ಕೆಲಸ ಆಗಿತ್ತು ಅಂತ ಹೇಳ್ತಾಳೆ. ದಾನ ಧರ್ಮ ನಾನೇನು ಇವುಗಳನ್ನ ಏನು ಮಾಡ್ಲೇ ಇಲ್ಲ, ನನ್ ಕುರಿ ಕಾಯೋದು ಒಂದ್ ದೊಡ್ಡ ಕೆಲಸ ಅನ್ಕೊಂಡು ನನ್ ಮಕ್ಳ ಮೇಲೆಲ್ಲ ತುಂಬಾ ರೇಗಾಡ್ತಿದ್ದೆ. ನಾನೇನು ನನ್ ಮಕ್ಳಿಗೆ ಆಸ್ತಿ ಅಂತಸ್ತು ಏನು ಮಾಡಿ ಬರ್ಲಿಲ್ಲ, ನಂಗೆ ಮೋಸ್ಟ್ಲಿ ನರ್ಕ ಸಿಗ್ಬೋದು ಅಂತ ಕುರಿ ಕಾಯೋ ಹೆಂಗಸು ತನ್ನ ಜೀವನದ ಯಾತ್ರ ಹೇಳ್ತಾಳೆ. ಇದಾದ ಸ್ವಲ್ಪ ಸಮಯದ ನಂತರ ಈ ಮೂರು ಜನರ ಸರದಿ ಬರುತ್ತೆ. ಮೊದ್ಲು ಗೌಡ್ತಿ ಸರದಿ. ಇವಳ ಅಟಿಟ್ಯೂಡ್ ನೋಡಿ ಎಂ ಧರ್ಮನಿಗೆ ಗೊತ್ತಾಗುತ್ತೆ ಇವಳು ಒಂದು ದೊಡ್ಡ ಊರ್ನ ಗೌಡ್ರ ಮನೆಯ ಗೌಡ್ತಿ ಆಗಿದ್ಲು ಅಂತ. ಆಗ ಯಮಧರ್ಮ ಭೂಲೋಕದಲ್ಲಿ ನೀನೇನ್ ಮಾಡಿದ್ದೀಯೋ ಅದನ್ನ ಹೇಳು ಅಂತ ಹೇಳ್ತಾರೆ. ಆಗ ಗೌಡ್ತಿ, ನಾನ್ ಅದನ್ ಮಾಡಿದ್ದೆ ಇದನ್ ಮಾಡಿದ್ದೆ, ತುಂಬಾ ಜನರಿಗೆ ಒಳ್ಳೇದ್ ಮಾಡಿದ್ದೀನಿ, ಬಡವ್ರಿಗೆ ನಮ್ಮೂರಲ್ಲಿ ಆಸ್ಪತ್ರೆ ಕಟ್ಟಿಸಿ ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದೇನೆ, ಬಡ ಮಕ್ಕಳಿಗೆ ಶಾಲೆಗಳನ್ನ ತೆಗೆದು ಶಾಲೆಗಳನ್ನ ನೀಡಿದ್ದೇನೆ ಅಂತ ಹೇಳ್ತಾಳೆ. ಮತ್ತೆ ನಾನು ನನ್ನ ಪಂಚಾಯತಿಗೆ ಬಂದವ್ರಿಗೆಲ್ರಿಗೂ ಒಳ್ಳೆಯ ನ್ಯಾಯ ತೀರ್ಪುಗಳನ್ನ ಕೊಟ್ಟಿದ್ದೇನೆ, ಯಾರಿಗೂ ಅನಾವಶ್ಯಕವಾಗಿ ಅನ್ಯಾಯ ತೀರ್ಪುಗಳನ್ನ ನೀಡಿಲ್ಲ ಅಂತ ಹೇಳ್ತಾಳೆ. ಆಗ ಯಮರಾಜ ನೀನು ಮಾಡಿದ ಪಾಪಗಳನ್ನ ಹೇಳು ಅಂತ ಹೇಳ್ತಾರೆ. ಆಗ ಆ ಗೌಡ್ತಿ ನಾನು ಪಾಪಗಳನ್ನೇ ಮಾಡಿಲ್ಲ ಅಂತ ಹೇಳ್ತಾಳೆ. ಆದ್ರೆ ಅವರು ಮೊದ್ಲೇ ಯಮರಾಜರಾಗಿರ್ತಾರೆ, ಅವ್ರಿಗೆ ದಿವ್ಯ ಜ್ಞಾನದಿಂದಲೇ ಇವ್ರೇನ್ ಮಾಡಿದ್ದಾರೆ ಅನ್ನೋದು ತಿಳ್ಕೊಬಹುದಾಗಿರುತ್ತೆ. ಆಗ ಯಮರಾಜ ಚಿತ್ರಗುಪ್ತನಿಗೆ ಇವಳು ಕರ್ಮಗಳ ಲೆಕ್ಕಾಚಾರ ಹೇಳೋದಕ್ಕೆ ಹೇಳ್ತಾರೆ. ಆಗ ಚಿತ್ರಗುಪ್ತ ತಮ್ಮ ಕೈಯಲ್ಲಿರುವ ದೊಡ್ಡ ಪುಸ್ತಕವನ್ನ ಓಪನ್ ಮಾಡಿ ನೋಡಿದಾಗ ಗೌಡ್ತಿಯ ಎಲ್ಲಾ ಪುಣ್ಯಗಳು ಸತ್ತೋಗಿ ಬರೀ ಪಾಪಗಳೇ ಕೂಡಿರುತ್ತೆ. ಆಗ ಚಂದ್ರಗುಪ್ತ, ಪ್ರಭು ಇವಳು ಜೀವನದಲ್ಲಿ ಪುಣ್ಯನೇ ಇಲ್ಲ, ಬರೀ ಪಾಪನೇ ತುಂಬಿಕೊಂಡಿದೆ ಅಂತ ಹೇಳ್ತಾರೆ. ಆಗ ಗೌಡ್ತಿ, ಏನು ಬರೀ ಪಾಪನೇ ತುಂಬಿಕೊಂಡಿದೆ, ಅದು ಹೇಗೆ ಅಂತ ಕೇಳ್ತಾಳೆ. ಆಗ ಯಮರಾಜ, ನೀನೊಬ್ಳು ಪಾಪಿ, ನಿನ್ ಜೀವನದಲ್ಲಿ ಒಳ್ಳೆ ಕೆಲಸಗಳಿಗಿಂತ ಬರೀ ಕೆಟ್ಟ ಕರ್ಮಗಳೇ ತುಂಬಿಕೊಂಡಿವೆ, ನೀನು ಆ ಊರಿನ ಗೌಡ್ತಿ ಎಂದು ಆ ಊರಿನ ಜನರ ಮೇಲೆ ದಬ್ಬಾಳಿಕೆ ಮಾಡಿದ್ದೀಯಾ, ಮತ್ತೆ ಪಂಚಾಯಿತಿ ಕಟ್ಟೆಯಲ್ಲಿ ಕೂತ್ಕೊಂಡು ನಿನ್ಗೆ ಬೇಕಾದವರಿಗೆ ನ್ಯಾಯ ತೀರ್ಪು ಕೊಟ್ಟು ಬಡವರಿಗೆ ಒಳ್ಳೆಯವರಿದ್ರೂ ಕೂಡ ಅವ್ರ ಅಪರಾಧ ಎಂದು ಹೇಳಿ ಅನ್ಯಾಯ ಮಾಡಿದ್ದೀಯಾ ಅಂತ ಹೇಳ್ತಾರೆ. ಮತ್ತೆ ನೀನು ದುಡ್ಡು ಮಾಡೋ ಸಲುವಾಗಿ ಆಸ್ಪತ್ರೆಗಳು ಶಾಲೆಗಳು ತೆಗೆದು ಒಳ್ಳೆಯವ್ರ ಹಾಗೆ ನಾಟಕ ಮಾಡಿದ್ದೀಯಾ, ಈ ನಿನ್ನ ದಬ್ಬಾಳಿಕೆಯಿಂದ ಜನರು ಭಯಗೊಂಡು ನಿನ್ ಮುಂದೆ ಮಾತ್ರ ನೀನ್ ಒಳ್ಳೆಯವಳು, ನಿನ್ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರಷ್ಟೇ. ಅವರು ಮನ್ಸಿಂದ ಯಾವತ್ತೂ ನಿಂಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದವೇ ಮಾಡಿಲ್ಲ ಅಂತ ಹೇಳ್ತಾರೆ. ಮತ್ತೆ ಆಗ ಯಮರಾಜ ಈ ಗೌಡ್ತಿಯ ಕೆಟ್ಟ ಕರ್ಮಗಳ ಲೆಕ್ಕಾಚಾರ ಮಾಡಿ, ನೀನು ಇಷ್ಟು ದಿವಸ ನರಕವಾಸ ಅನುಭವಿಸ್ಬೇಕು, ನರಕವಾಸ ಮುಗಿದ್ಮೇಲೆ ನೀನು ಮತ್ತೆ ಮಾನವನಾಗಿ ಹುಟ್ಟಿ ಭೂಲೋಕದಲ್ಲಿ ಪುಣ್ಯಾರ್ಜನೆ ಮಾಡ್ಬೇಕು ಅಂತ ಹೇಳಿ ಆ ಗೌಡ್ತಿಯನ್ನ ನರಕ ಲೋಕಕ್ಕೆ ತಳ್ತಾರೆ. ಇಲ್ಲಿ ಗೌಡ್ತಿ ಅನ್ಕೊಂಡಿದ್ದೇ ಬೇರೆ, ಅಲ್ಲಿ ಆದಿದ್ದೇ ಬೇರೆ. ಹಾಗಾಗಿ ಒಳ್ಳೇದ್ ಮಾಡದೇ ಇದ್ರೂ ಪರವಾಗಿಲ್ಲ, ಆದ್ರೆ ಕೆಟ್ಟದನ್ನ ಮಾತ್ರ ಮಾಡ್ಬಾರ್ದು. ಇದ್ನೆಲ್ಲ ನೋಡಿ ಉಳಿದಿಯವರಿಬ್ರು ತುಂಬಾ ಭಯಗೊಂಡಿರ್ತಾರೆ. ಈಗ ಬ್ರಾಹ್ಮಣ ಪಂಡಿತನ ಸರದಿ ಬರುತ್ತೆ.
ಚಿತ್ರಗುಪ್ತ ಆ ಬ್ರಾಹ್ಮಣ ಪಂಡಿತನ ಎಲ್ಲ ಒಳ್ಳೆ ಕರ್ಮಗಳನ್ನ ಕೆಟ್ಟ ಕರ್ಮಗಳನ್ನ ಲೆಕ್ಕಾಚಾರ ಹಾಕಿ ಯಮಧರ್ಮನಿಗೆ ತಿಳಿಸ್ತಾರೆ. ಆ ಪಂಡಿತ ತನ್ನ ಜೀವನದಲ್ಲಿ ಒಂದು ಪಾಪದ ಕೆಲಸ ಮಾಡಿರೋದಿಲ್ಲ, ಬರೀ ಪೂಜೆ ಪುನಸ್ಕಾರ ಹೋಮ ಮಹಾನ್ ಪುಣ್ಯದ ಕಾರ್ಯಗಳನ್ನೇ ಮಾಡಿರ್ತಾನೆ. ಆದ್ರೆ ಇವನಿಗೂ ಕೂಡ ಸ್ವರ್ಗ ಸಿಗಲ್ಲ. ಆಗ ಯಮರಾಜ ಬ್ರಾಹ್ಮಣ ಪಂಡಿತನಿಗೆ ಹೇಳ್ತಾರೆ, ಸ್ವಾರ್ಥದಿಂದ ಪೂಜೆ ಪುನಸ್ಕಾರ ಮಾಡಿರ್ತಾನೆ, ಭಕ್ತಿಯಲ್ಲಿ ಸಮರ್ಪಣೆ ಇರ್ಬೇಕು, ಸ್ವಾರ್ಥ ಅಲ್ಲ. ಜನರ ಕಲ್ಯಾಣಕ್ಕಾಗಿ ಮಳೆ ಬೆಳೆ ಚೆನ್ನಾಗಾಗ್ಲಿ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಪೂಜೆ ಪುನಸ್ಕಾರ ಮಾಡ್ಬೇಕು, ನಂಗೆ ಮಾತ್ರ ಒಳ್ಳೇದ್ ಮಾಡಪ್ಪ ಅಂತ ಅಲ್ಲ. ನೀನು ಎಲ್ಲರ ಮನೆಗೆ ಹೋಗಿ ಸರಿಯಾಗಿ ನಿನ್ ಕಾರ್ಯವನ್ನ ಮಾಡಿಲ್ಲ, ನಿನ್ಗೆ ಯಾರು ಹಣ ಕೊಡ್ತಿದ್ರೋ, ನಿಂಗೆ ಎಲ್ಲಿ ಲಾಭ ಸಿಕ್ತಿತ್ತೋ ಅಲ್ಲಿ ಮಾತ್ರ ನೀನ್ ನಿನ್ ಕೆಲ್ಸವನ್ನ ಮಾಡಿದ್ದೀಯಾ. ನೀನ್ ಮಾಡಿದ ಅಷ್ಟು ಪೂಜೆ ಪುನಸ್ಕಾರ ಬರೀ ಸ್ವಾರ್ಥಕ್ಕಾಗೇ ಇತ್ತು. ಸ್ವಂತಕ್ಕಾಗಿ ಮಾಡಿದ ಪೂಜೆ ಪುನಸ್ಕಾರಗಳಿಗೆ ಸೀಮಿತ ಪುಣ್ಯ ಅಷ್ಟೇ ಸಿಗೋದು. ಅದು ಕೂಡ ನೀನ್ ದೇವರನ್ನ ನೆನಪು ಮಾಡ್ಕೊಂಡಿದ್ದೀಯಾ ಅನ್ನೋದಕ್ಕೆ ಅಷ್ಟೇ ಸೀಮಿತ ಪುಣ್ಯ ಸಿಕ್ಕಿರೋದು. ನಿನ್ ಜೀವನದಲ್ಲಿ ನೀನು ಒಂದು ಪಾಪದ ಕೆಲಸ ಮಾಡಿಲ್ಲ ಅಂತ, ಅದಕ್ಕಾಗಿ ನಿನಗೆ ಸ್ವರ್ಗ ಲೋಕ ಸಿಗೋದಿಲ್ಲ ಅಂತ ಹೇಳಿ ನೀನ್ ಮತ್ತೊಮ್ಮೆ ಭೂಲೋಕದಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿಯಾಗಿ ಜನ್ಮ ತಾಳಿ ನೀನು ಮತ್ತೆ ಮರಳಿ ಇಲ್ಲಿಗೆ ಬರ್ಬೇಕು ಅಂತ ಹೇಳ್ತಾರೆ. ಕಡೆಯದಾಗಿ ಈ ಕುರಿ ಕಾಯುವ ಹೆಂಗಸು ಸರ್ದಿ. ಚಿತ್ರಗುಪ್ತ ಇವಳ ಕರ್ಮವನ್ನ ಲೆಕ್ಕ ಹಾಕಿದಾಗ ಇವಳ ಜಾಗದಲ್ಲಿ ಬರೀ ಪುಣ್ಯನೇ ತುಂಬಿಕೊಂಡಿರುತ್ತೆ. ಆಗ ಯಮರಾಜ ಕುರಿ ಕಾಯುವ ಹೆಂಗಸಿಗೆ ಹೇಳ್ತಾರೆ, ನೀನು ಏನ್ ಮಾಡಿದ್ದೀಯಾ ಅದು ಹೇಳು ಅಂತ. ಕುರಿ ಕಾಯುವ ಹೆಂಗಸು, ನಾನು ಏನು ಮಾಡಿಲ್ಲ, ಬರೇ ಕುರಿ ಕಾಯುವ ಕೆಲ್ಸ ಅಷ್ಟೇ ಮಾಡಿದ್ದೆ ಅಂತ ಹೇಳ್ತಾಳೆ. ಆಗ ಯಮರಾಜ ಇವಳಿಗೆ ಹೇಳ್ತಾರೆ, ನೀನು ಯಾರಿಗೂ ಕೆಟ್ಟದಾಗ್ಲಿ ಅಂತ ಬಯಸಿಲ್ಲ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸಿದ್ದೆ. ಈ ಲೋಕಕ್ಕೆ ಒಳ್ಳೇದಾಗ್ಲಿ ಅಂತ ಯಾವಾಗ್ಲೂ ದೇವರನ್ನ ಕೇಳ್ಕೊತಿದ್ದೆ. ನೀನ್ ಬಡವಳಾದ್ರೂ ಯಾರಾದ್ರೂ ಬೇಡಿದ್ರೆ ನಿನ್ನಲ್ಲಿದ್ದಿದ್ದು ಅರ್ಧ ಕೊಟ್ಟು ನೀನ್ ಹೊಟ್ಟೆ ತುಂಬಿಸ್ಕೊತಿದ್ದೆ, ಆದ್ರೆ ಯಾರಿಗೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಇದ್ರ ಜೊತೆ ತಾನು ಕುರಿ ಕಾಯುವ ಕೆಲ್ಸವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತಿದ್ಲು. ಆ ಕುರಿಗಳನ್ನ ಪ್ರೀತಿಯಿಂದ ನೋಡ್ಕೋತಿದ್ಲು. ಆ ಮೂಕ ಪ್ರಾಣಿಗಳಿಗೆ ಇವಳೆಂದ್ರೆ ತುಂಬಾ ಇಷ್ಟ. ಹೀಗಾಗಿ ಇವಳಿಗೆ ಸ್ವರ್ಗ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲಿ ಇಷ್ಟೇ ಇರೋದು. ಆ ಗೌಡ್ತಿ ಎಲ್ರಿಗೂ ಬರೀ ಕೆಟ್ಟದೇ ಬಯಸ್ತಿದ್ಲು, ಹಾಗಾಗಿ ಅವಳಿಗೆ ನರಕ ಸಿಕ್ತು. ಮಹಾಬ್ರಾಹ್ಮಣ ಪಂಡಿತ ತನಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಬಯಸಿದ್ದ, ಹಾಗಾಗಿ ಅವನಿಗೆ ಮತ್ತೆ ಮರುಜನ್ಮ ಸಿಕ್ತು. ಕುರಿ ಕಾಯುವ ಹೆಂಗಸು ನನಗೆ ಒಳ್ಳೇದಾಗ್ಲಿ, ಇಡೀ ಲೋಕಕ್ಕೆ ಒಳ್ಳೇದಾಗ್ಲಿ, ಎಲ್ರು ನನ್ನವರೇ ಅಂತ ಬಯಸಿದ್ಲು, ಹಾಗಾಗಿ ಅವಳಿಗೆ ಸ್ವರ್ಗ ಪ್ರಾಪ್ತಿಯಾಯಿತು. ಈ ಕತೆ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ರಾಧೆ ಇಷ್ಟಾನೋ ಕಾಮೆಂಟ್ ಬಾಕ್ಸಲ್ಲಿ ರಾಧೆ ರಾಧೆ ಎಂದು ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಮಗೂ ಕೂಡ ಇಂತಹ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ. ರಾಧೆ ರಾಧೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಪ್ರೀತಿಯಿಂದ ಹೇಳಿ ರಾಧೆ ರಾಧೆ.